ಒಂದು ದಿನ ಒಂದು ಮೇಕೆ ನದಿ ದಡದಲ್ಲಿ ಮೇಯ್ತಾ ಇತ್ತು.
ಹಾ ಹಾ, ಆ ತೀರದ ಹುಲ್ಲು ಇನ್ನೂ ಹಸಿರಾಗಿದೆ, ಅದರ ರುಚಿ ನೋಡಬೇಕು.
ನದಿ ದಾಟೋದು ಹೇಗೆ ಅಂತ ಯೋಚಿಸಿದಾಗ ಒಂದು ಮರದ ದಿಮ್ಮಿಯನ್ನ ನೋಡ್ತು.
ಹಾ ಹಾ, ಇದರ ಮೇಲಿಂದ ನದಿ ದಾಟ್ತೀನಿ. ಹಾ ಹಾ.
ಅದು ದಿಮ್ಮಿ ಮೇಲೆ ಹತ್ತುತ್ತಿದ್ದಂಗೆ ಮತ್ತೊಂದು ಕಡೆಯಿಂದ ಇನ್ನೊಂದು ಮೇಕೆ ಬರೋದನ್ನ ನೋಡ್ತು.
ಆ, ನಾನು ಮೊದಲು ಹೋಗ್ತೀನಿ. ಏಕೆ? ನಾನು ಮೊದಲು ಹೋಗ್ತೀನಿ. ಇಲ್ಲ ಇಲ್ಲ, ದಿಮ್ಮಿ ಮೇಲೆ ನಾನೇ ಮೊದಲು ಹತ್ತಿದ್ದು, ನಾನೇ ಮೊದಲು.
ಮೊದಲನೇ ಮೇಕೆಗೆ ಆ ತಾತ ಹೇಳಿದ ಕತೆ ನೆನ್ಪಾಯ್ತು. ಅದೇನು ಅಂತ ಹೇಳಿದ್ರೆ, ಎರಡು ಮೇಕೆಗಳು ಇದೇ ರೀತಿ ದಿಮ್ಮಿ ಮೇಲೆ ಜಗಳ ಆಡಿ ಕೆಳಗೆ ಬಿದ್ದೋಗಿತ್ತು. ಆಗ ಮೊದಲನೇ ಮೇಕೆ ತಲೆ ಉಪಯೋಗಿಸಿ ಈ ರೀತಿ ಹೇಳಿ
ಏ, ಇದು ಜಗಳದ ಸಮಯ ಅಲ್ಲ, ಬುದ್ಧಿ ಉಪಯೋಗಿಸೋಣ. ನಾನು ಬಗ್ಗಿ ಕೂರ್ತೀನಿ, ನೀನು ನನ್ನ ಮೇಲಿಂದ ಜಿಗಿದು ಇನ್ನೊಂದ್ ತೀರಕ್ ಹೋಗು
ಅಂತ ಹೇಳಿ ಮೊದಲನೇ ಮೇಕೆ ಬಗ್ಗಿ ಕುಳಿತುಕೊಳ್ತು. ಇನ್ನೊಂದು ಮೇಕೆ ಜಿಗಿದು ಮತ್ತೊಂದು ಬದಿಗೆ ಹೋಗ್ತು.
ಧನ್ಯವಾದ ಗೆಳೆಯ, ನೀನು ಬಹಳ ಬುದ್ಧಿವಂತ.
ಹೀಗೆ ಅವರಿಬ್ಬರು ಅವರವರ ದಾರಿಗೆ ಹೋದ್ರು. ಇದರ ನೀತಿ ಏನು ಅಂತ ಹೇಳಿದ್ರೆ, ಕಷ್ಟದಲ್ಲಿದ್ದಾಗ ಅಥವಾ ಸಂಕಟದಲ್ಲಿದ್ದಾಗ ಅಥವಾ ಉಪಾಯ ಇಲ್ಲದೆ ಇದ್ದಾಗ ಹೀಗೆ ಬುದ್ಧಿ ಯೋಚಿಸಿ ಹೋಗ್ಬೇಕು. ಇದರ ನೀತಿ ಏನು ಅಂತ ಹೇಳಿದ್ರೆ, ಆಲೋಚನೆ ಮಾಡಿ ಉಪಾಯದಿಂದ ಹೇಗೆ ತಮ್ಮ ದಾರಿಯನ್ನ ಸಾಧಿಸ್ಕೊಳ್ಬೇಕು ಅಂತ ಅರ್ಥ.